ಸಾಧ್ಯ ಆದರೆ ಅವರು ಉತ್ತರಿಸಲಿ ವಿಜೇಂದ್ರ ಸರ್ ಅವರೇ ತಾವು ನಮ್ಮ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಹ ಬಗ್ಗೆ ಅದೇನೋ ಅವ್ರ ಏರ್ ಸ್ಟೈಲ್ ಬಗ್ಗೆ ತಾವು ಮಾತಾಡಿದ್ವಿ ನೀವು ರಾಜ್ಯಾಧ್ಯಕ್ಷರು ಸರ್ ಇಶ್ಯೂಸ್ ಮೇಲೆ ಮಾತಾಡಿ ತಪ್ಪುಗಳಿದ್ರೆ ತೋರಿಸಿ ಹೋಗಿ ಹೋಗಿ ಏರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರ ಅಂದರೆ ಇಲ್ಲ ನೀವು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮಗೆ ಗೈಡ್ ಮಾಡ್ತಿದ್ದಾರಲ್ಲ ಅವ್ರನ್ನಾದರೂ ನೀವು ಚೇಂಜ್ ಮಾಡ್ಕೋಬೇಕು ನಿಮ್ಮ ಪಾರ್ಟಿ ಎಮ್ ಎಲ್ ಎಳೋ ಸದಸ್ಯರೋ ಮಾತಾಡಲಿ ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡುವಾಗ ವೈಯಕ್ತಿಕ ತೇಜೋದೆಗೆ ಯಾರಾದರೂ ಇಳಿತಾರ ಅವರೇ ಶಿವಮೊಗ್ಗದ ಇತಿಹಾಸದಲ್ಲಿ ಇಬ್ಬರನ್ನ ಮರೆಯೋಕ್ಕಾಗಲ್ಲ ಶಿವಮೊಗ್ಗದ ಇತಿಹಾಸ ಆ ಇಬ್ಬರು ಇಲ್ಲದೆ ಇತಿಹಾಸ ಕಂಪ್ಲೀಟ್ ಆಗೋಲ್ಲ ಒಂದು ಬಂಗಾರಪ್ಪ ಸಾಹೇಬರು ಇನ್ನೊಂದು ಯಡಿಯೂರಪ್ಪ ಸಾಹೇಬರು ಇವರಿಬ್ಬರು ಶಿವಮೊಗ್ಗ ಚರಿತ್ರೆಯಲ್ಲಿ ಉಳಿಯೋರು ಇವತ್ತು ಬಂಗಾರಪ್ಪ ಸಾಹೇಬರು ಸ್ಟೈಲ್ಗೆ ಕೆಲಸದಲ್ಲೂ ಸ್ಟೈಲ್ಗೆ ಕೇರ್ ಆಫ್ ಅ ಆಗಿದ್ದವರು ಗ್ರಾಮೀಣ ಕೃಪಾಂಕ ಕೊಟ್ಟು ರೂರಲ್ ಮಕ್ಕಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಬೇಕು ಅಂತ ಆವತ್ತು ಗ್ರಾಮೀಣ ಕೃಪಾಂಕ ಕೊಟ್ಟವರು ಬಂಗಾರಪ್ಪ ಸಾಹೇಬರು ಬಹಳಷ್ಟು ಯೋಜನೆಗಳನ್ನ ತಂದವರು ಬಂಗಾರಪ್ಪ ಸಾಹೇಬರು ಅವ್ರ ಮಗ மது பங்கார அவர் சிஷண சச்சுவரமேல சாயிரம் ஜன்ற டீச்சர்ஸ் போஸ்டிங் ஆயுத அது நிம் நமக்கு கமனக்குஜேந்திரே சிட்சண சச்சிவரமே நீ எஸ் எஸ் எல்சி எக்ஸாம் வர்ற ஸ்டூடெண்ட்ஸ்ன அவ்வளோ பேரெண்ட்ஸ்ன டீச்சர்ஸ்ன கேள் நோடி இஷ்டிட்டாகி exam யாத்தூ கர்நாடக நடைபெல்ல ಇದು ಇವತ್ತು ಗೊತ್ತಾಗಲ್ಲ ಆದರೆ ಎಫೆಕ್ಟ್ ಇನ್ನೊಂದು ಐದತ್ತು ವರ್ಷ ಈಗ ಅವ್ರು ಗ್ರಾಜ್ಯುಯೇಷನ್ ಮುಗಿಸ್ಕೊಂಡು ಆಚೆ ಬಂದಾಗ ಗೊತ್ತಾಗುತ್ತೆ ಅವ್ರು ಇವತ್ತು ಎಜುಕೇಷನ್ ಸಿಸ್ಟಮಲ್ಲಿ ಬದಲಾವಣೆ ತಂದಿದ್ದಾರೆ ಫೇಲ್ ಆಗ್ತಿದ್ರು ಹುಡುಗರು ಈಗ ಮೂರು ಅವಕಾಶ ಕೊಟ್ಟಿದ್ದಾರೆ ಸ್ಕೋರ್ ಕಡಿಮೆ ಆದರೆ ಲೈಫ್ ಟೈಮ್ ಅದೇ ಈಗ ಒಬ್ಬ ಹುಡುಗ ಟೆಂತ್ ಅಲ್ಲಿ ಸ್ಕೋರ್ ಕಡಿಮೆ ಮಾಡ್ಬಿಡ್ತಾನೆ ಪೇಪರ್ ಟಫ್ ಬಂದು ಆದರೆ ಮೂರು ಅವಕಾಶ ಕೊಟ್ಟಿದ್ದಾರೆ ಇಂಥ ಗಟ್ಸ್ ಇರೋದಕ್ಕೆ ಇಂಥ ತೀರ್ಮಾನಗಳನ್ನು ತೊಗೊಂಡಿದ್ದಾರೆ ಬಂಗಾರಪ್ಪನವ್ರು ಬ್ಲಡ್ ರೀ ಮಧು ಬಂಗಾರಪ್ಪ ಸಾಹೇತರು ನಾನು ಹೇಳೋದು ಇಶ್ಯೂಸ್ ಮೇಲೆ ಮಾತಾಡೋದು ಬಿಟ್ಟು ವೈಯಕ್ತಿಕ ತೇಜೋವಾದೆ ಮಾಡೋದು ಅದು ರಾಜ್ಯಾಧ್ಯಕ್ಷರಾಗಿ ಇದು ಸರಿನಾ ವಿಜಯೇಂದ್ರ ಸರ್ ಅವರೇ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ